ಮೋಸ ಆದರೆ, ಅನ್ಯಾಯ ಆದರೆ, ರಕ್ಷಣೆ ಬೇಕು ಅಂದರೆ ಜನಸಾಮಾನ್ಯರು ಮೊದಲಿಗೆ ಬರೋದು ಪೊಲೀಸ್ ಠಾಣೆಗೆ. ಆದರೆ ಪೊಲೀಸ್ ಠಾಣೆಗೆ ಬಂದ್ರೇ ಭಯ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಹೇಗೆ? ಅದೇ ರೀತಿ ಒಂದು ಪೊಲೀಸ್ ಠಾಣೆ ಬೆಂಗಳೂರಿನಲ್ಲಿದೆ. ಆ ಒಂದು ಪೊಲೀಸ್ ಠಾಣೆ ಮುಂಭಾಗ ನಾನಿದ್ದೀನಿ. ಆ ಪೊಲೀಸ್ ಸ್ಟೇಷನ್ ಬೇರೆ ಯಾವುದೂ ಅಲ್ಲ, ಬೆಂಗಳೂರಿನ Girinagar police Station. ನೀವೇನು ನೋಡ್ತಾ ಇದ್ರೆ ಇದು ಬೆಂಗಳೂರಿನ ಆ Girinagar ಪೊಲೀಸ್ ಸ್ಟೇಷನ್ನ ಒಂದು ಕಟ್ಟಡ. ಇದೊಂದು ಖಾಸಗಿ ಕಟ್ಟಡದಲ್ಲಿ ಪೊಲೀಸ್ ಸ್ಟೇಷನ್ನು ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಬಟ್ ಆದರೆ ನಿಜಕ್ಕೂ ಕೂಡ ಜನಸಾಮಾನ್ಯರು ಈ ಒಂದು ಸ್ಟೇಷನ್ ಕಾಲ್ನ ಒಳಗಡೆ ಕಾಲಿಡೋದಕ್ಕೂ ಕೂಡ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕಟ್ಟಡದ ಸ್ಥಿತಿ ಈಗ ಶೋಚನೀಯ ಸ್ಥಿತಿಗೆ ತಲುಪಿದೆ, ಡೋಲಾಯಮಾನವಾಗಿದೆ. ಯಾಕಂದ್ರೆ ನೋಡ್ತಾ ಇದ್ರೆ ನೀವು ನಿಜಕ್ಕೂ ಕೂಡ ಒಳಗಡೆ ಹೋಗೋದಕ್ಕೆ ಹೇಗೆ ಸಾಧ್ಯ, ಯಾರಿಗೂ ಕೂಡ ಮನಸ್ಸು ಬರಲ್ಲ. ಬಟ್ ಅನಿವಾರ್ಯ ಕಾರಣಗಳಿಂದಾಗ್ಲಿ ಏನು ಅನ್ಯಾಯಕ್ಕೊಳಗಾಗಿರ್ತಾರೆ, ಮೋಸಕ್ಕೊಳಗಾಗಿರ್ತಾರೆ, ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಕಾರಣಕ್ಕೆ ಸ್ಟೇಷನ್ ಒಳಗಡೆ ಬರಲೇಬೇಕಾದ ಪರಿಸ್ಥಿತಿಯಿಂದ ಬರ್ತಾ ಇದ್ದಾರೆ. ಬಟ್ ಆದ್ರೆ ನಿಜಕ್ಕೂ ಕೂಡ ಈ ಒಂದು ಕಟ್ಟಡ ಒಳಗಡೆ ಹೋಗೋದಕ್ಕೆ ಅಸಾಧ್ಯ. ನಿಜಕ್ಕೂ ಕೂಡ ಜನಸಾಮಾನ್ಯರು ಭಯ ಪಡ್ತಾರೆ. ಈ ರೀತಿಯಾಗಿ ಒಂದು ವಾತಾವರಣ Girinagar ಪೊಲೀಸ್ ಠಾಣೆಯಲ್ಲಿದೆ. ಈ ಒಂದು ಕಟ್ಟಡ ಸುಮಾರು 40 ವರ್ಷಕ್ಕಿಂತಲೂ ಹಳೆಯದು, ಶಿಥಿಲಾವಸ್ಥೆ ತಲುಪಿದೆ. ಕಿಟಕಿಗಳು ಒಡೆದಿದ್ದಾವೆ, ಗಾಜುಗಳು ಒಡೆದಿದ್ದಾವೆ, ಕಿಟಕಿ ಗೋಡೆಗಳು ಒಡೆದಿದ್ದಾವೆ, ಎಲ್ಲವೂ ಕೂಡ ಆ ಬಿರುಕು ಬಿಟ್ಟು ಇನ್ನೇನು ಬೀಳುವಂತ ಸ್ಥಿತಿಗೆ ಈಗಾಗಲೇ ತಲುಪ್ತಾ ಇದೆ. ಸೊ ಈ ಪರಿಸ್ಥಿತಿ ಹೀಗಿದ್ರೂ ಕೂಡ ಸಂಬಂಧಪಟ್ಟ ಇಲಾಖೆ ಅಂದ್ರೆ ಗೃಹ ಇಲಾಖೆ ಇದ್ರ ಬಗ್ಗೆ ಇನ್ನೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಜನಸಾಮಾನ್ಯರಿರಲಿ, ಇಲ್ಲಿಗೆ ನಿತ್ಯ ಕಾರ್ಯನಿರ್ವಹಣೆ ಮಾಡೋಕ್ಕೆ ಬರ್ತಕ್ಕಂಥ ಪೊಲೀಸರು ಕೂಡ ಒಳಗಡೆ ಹೋಗೋದಕ್ಕೆ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಆ ರೀತಿ ಒಂದು ಪರಿಸ್ಥಿತಿ ಒಳಗಡೆ ಇದೆ. ಇನ್ನೂ ಕೂಡ ಈ ಒಂದು ಕಟ್ಟಡ ಸರಿ ಹೋಗ್ಬೇಕು, ನವೀಕರಣ ಆಗ್ಬೇಕು, ಇದನ್ನ ಚೇಂಜ್ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ಕೆ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಇನ್ನೂ ಮುಂದಾಗಿಲ್ಲ. ಇನ್ನಾದ್ರೂ ಕೂಡ ಗೃಹ ಸಚಿವರು ಜಿ ಪರಮೇಶ್ವರರು ಈ ಬಗ್ಗೆ ಗಮನ ಹರಿಸಬೇಕು. Girinagar ಪೊಲೀಸ್ ಸ್ಟೇಷನ್ನ ಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಅವರು ತಿಳ್ಕೊಳ್ಬೇಕು. ಕೂಡಲೇ ಜನಸಾಮಾನ್ಯರ ಜೀವಕ್ಕೆ ಗ್ಯಾರಂಟಿ ಕೊಡೋದಲ್ಲ, ಪೊಲೀಸರ ಜೀವಕ್ಕಾದ್ರೂ ಕೂಡ ಗ್ಯಾರಂಟಿ ಕೊಡಿ ಅನ್ನೋದು TV9 ಆಗ್ರಹ ಕೂಡ ಆಗಿದೆ. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru. ಮೋಸ ಆದ್ರೆ, ಅನ್ಯಾಯ ಆದ್ರೆ, ರಕ್ಷಣೆ ಬೇಕು ಅಂದ್ರೆ ಜನಸಾಮಾನ್ಯರು ಮೊದಲಿಗೆ ಬರೋದು ಪೊಲೀಸ್ ಠಾಣೆಗೆ. ಆದರೆ ಪೊಲೀಸ್ ಠಾಣೆಗೆ ಬಂದ್ರೇ ಭಯ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಹೇಗೆ? ಅದೇ ರೀತಿ ಒಂದು ಪೊಲೀಸ್ ಠಾಣೆ ಬೆಂಗಳೂರಿನಲ್ಲಿದೆ. ಆ ಒಂದು ಪೊಲೀಸ್ ಠಾಣೆ ಮುಂಭಾಗ ನಾನಿದ್ದೀನಿ. ಆ ಪೊಲೀಸ್ ಸ್ಟೇಷನ್ ಬೇರೆ ಯಾವುದೂ ಅಲ್ಲ, ಬೆಂಗಳೂರಿನ Girinagar police Station. ನೀವೇನು ನೋಡ್ತಾ ಇದ್ರೆ ಇದು ಬೆಂಗಳೂರಿನ ಆ Girinagar ಪೊಲೀಸ್ ಸ್ಟೇಷನ್ನ ಒಂದು ಕಟ್ಟಡ. ಇದೊಂದು ಖಾಸಗಿ ಕಟ್ಟಡದಲ್ಲಿ ಪೊಲೀಸ್ ಸ್ಟೇಷನ್ನು ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಬಟ್ ಆದರೆ ನಿಜಕ್ಕೂ ಕೂಡ ಜನಸಾಮಾನ್ಯರು ಈ ಒಂದು ಸ್ಟೇಷನ್ ಕಾಲ್ನ ಒಳಗಡೆ ಕಾಲಿಡೋದಕ್ಕೂ ಕೂಡ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕಟ್ಟಡದ ಸ್ಥಿತಿ ಈಗ ಶೋಚನೀಯ ಸ್ಥಿತಿಗೆ ತಲುಪಿದೆ, ಡೋಲಾಯಮಾನವಾಗಿದೆ. ಯಾಕಂದ್ರೆ ನೋಡ್ತಾ ಇದ್ರೆ ನೀವು ನಿಜಕ್ಕೂ ಕೂಡ ಒಳಗಡೆ ಹೋಗೋದಕ್ಕೆ ಹೇಗೆ ಸಾಧ್ಯ, ಯಾರಿಗೂ ಕೂಡ ಮನಸ್ಸು ಬರಲ್ಲ. ಬಟ್ ಅನಿವಾರ್ಯ ಕಾರಣಗಳಿಂದಾಗ್ಲಿ ಏನು ಅನ್ಯಾಯಕ್ಕೊಳಗಾಗಿರ್ತಾರೆ, ಮೋಸಕ್ಕೊಳಗಾಗಿರ್ತಾರೆ, ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಕಾರಣಕ್ಕೆ ಸ್ಟೇಷನ್ ಒಳಗಡೆ ಬರಲೇಬೇಕಾದ ಪರಿಸ್ಥಿತಿಯಿಂದ ಬರ್ತಾ ಇದ್ದಾರೆ. ಬಟ್ ಆದ್ರೆ ನಿಜಕ್ಕೂ ಕೂಡ ಈ ಒಂದು ಕಟ್ಟಡ ಒಳಗಡೆ ಹೋಗೋದಕ್ಕೆ ಅಸಾಧ್ಯ. ನಿಜಕ್ಕೂ ಕೂಡ ಜನಸಾಮಾನ್ಯರು ಭಯ ಪಡ್ತಾರೆ. ಈ ರೀತಿಯಾಗಿ ಒಂದು ವಾತಾವರಣ Girinagar ಪೊಲೀಸ್ ಠಾಣೆಯಲ್ಲಿದೆ. ಈ ಒಂದು ಕಟ್ಟಡ ಸುಮಾರು 40 ವರ್ಷಕ್ಕಿಂತಲೂ ಹಳೆಯದು, ಶಿಥಿಲಾವಸ್ಥೆ ತಲುಪಿದೆ. ಕಿಟಕಿಗಳು ಒಡೆದಿದ್ದಾವೆ, ಗಾಜುಗಳು ಒಡೆದಿದ್ದಾವೆ, ಕಿಟಕಿ ಗೋಡೆಗಳು ಒಡೆದಿದ್ದಾವೆ, ಎಲ್ಲವೂ ಕೂಡ ಬಿರುಕು ಬಿಟ್ಟು ಇನ್ನೇನು ಬೀಳುವಂತ ಸ್ಥಿತಿಗೆ ಈಗಾಗಲೇ ತಲುಪ್ತಾ ಇದೆ. ಸೊ ಈ ಪರಿಸ್ಥಿತಿ ಹೀಗಿದ್ರೂ ಕೂಡ ಸಂಬಂಧಪಟ್ಟ ಇಲಾಖೆ ಅಂದ್ರೆ ಗೃಹ ಇಲಾಖೆ ಇದ್ರ ಬಗ್ಗೆ ಇನ್ನೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಜನಸಾಮಾನ್ಯರಿರಲಿ, ಇಲ್ಲಿಗೆ ನಿತ್ಯ ಕಾರ್ಯನಿರ್ವಹಣೆ ಮಾಡೋಕ್ಕೆ ಬರ್ತಕ್ಕಂಥ ಪೊಲೀಸರು ಕೂಡ ಒಳಗಡೆ ಹೋಗೋದಕ್ಕೆ ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಆ ರೀತಿ ಒಂದು ಪರಿಸ್ಥಿತಿ ಒಳಗಡೆ ಇದೆ. ಇನ್ನೂ ಕೂಡ ಈ ಒಂದು ಕಟ್ಟಡ ಸರಿ ಹೋಗ್ಬೇಕು, ನವೀಕರಣ ಆಗ್ಬೇಕು, ಇದನ್ನ ಚೇಂಜ್ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ಕೆ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಇನ್ನೂ ಮುಂದಾಗಿಲ್ಲ. ಇನ್ನಾದ್ರೂ ಕೂಡ ಗೃಹ ಸಚಿವರು ಜಿ ಪರಮೇಶ್ವರ್ ಅವರು ಈ ಬಗ್ಗೆ ಗಮನ ಹರಿಸಬೇಕು. Girinagar ಪೊಲೀಸ್ ಸ್ಟೇಷನ್ನ ಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಅವರು ತಿಳ್ಕೊಳ್ಬೇಕು. ಕೂಡಲೇ ಜನಸಾಮಾನ್ಯರ ಜೀವಕ್ಕೆ ಗ್ಯಾರಂಟಿ ಕೊಡೋದಲ್ಲ, ಪೊಲೀಸರ ಜೀವಕ್ಕಾದ್ರೂ ಕೂಡ ಗ್ಯಾರಂಟಿ ಕೊಡಿ ಅನ್ನೋದು TV9 ಆಗ್ರಹ ಕೂಡ ಆಗಿದೆ. ಕ್ಯಾಮರಾ ಪರ್ಸನ್ ಮಹಾಂತೇಶ್ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru.